ನಮಸ್ಕಾರ ಎಲ್ಲರಿಗೂ, welcome back to Kalpana cooking blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಇವತ್ತು ಗಣೇಶನ ಬಗ್ಗೆ ನಾಲ್ಕು ಮಾತಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಗಣೇಶ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ವಾ ಹೇಳಿ? ಗಣೇಶ ಅಂದರೆ ತುಂಬಾ ಇಷ್ಟ ಎಲ್ಲರಿಗೂ. ಯಾಕಂದರೆ ನಮಗೆಲ್ಲ ಕಷ್ಟ ಪರಿಹಾರ ಮಾಡುವವನೇ ಗಣೇಶ. ಗಣೇಶ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಗಣೇಶ ಇಷ್ಟ ಆಗೋರು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಗಣೇಶನ ಜನ್ಮ ರಹಸ್ಯವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಗಣೇಶ ಮತ್ತು ಶ್ರೀ ಕಾರ್ತಿಕೇಯರ ಶಿವ ಪಾರ್ವತಿ ದೇವರ ಪುತ್ರರು ಇವರಿಬ್ಬರು. ದೇವ ಸೈನ್ಯಗಳಲ್ಲಿ ಪ್ರಸಿದ್ಧರು. ಗಣೇಶರನ್ನು ವಿಶೇಷ ಪ್ರಥಮ ಪೂಜ್ಯ ಬುದ್ಧಿಯ ದೇವರು ಎಂದು ಕರೆಯಲಾಗುತ್ತದೆ. ಕಾರ್ತಿಕೇಯರನ್ನು ಮುರುಗನ್, ಸ್ಕಂದ, ಸುಬ್ರಹ್ಮಣ್ಯ, ಯುದ್ಧದ ದೇವರು ಎಂದು ಆರಾಧಿಸಲಾಗುತ್ತದೆ. ಶ್ರೀ ಗಣೇಶನ ಜನನ ಪೌರಾಣಿಕ ಕಥೆ ಒಂದು. ಪಾರ್ವತೀದೇವಿ ತಾವು ನಿರ್ಮಿಸಿದ ಗಂಧದಿಂದ ಗಣೇಶರನ್ನು ರಚಿಸಿದರೆಂದು ಪುರಾಣದಲ್ಲಿ ಉಲ್ಲೇಖ ಮಾಡಿದರು. ಬಳಿಕ ಶಿವನು ಅವರಿಗೆ ಆನೆ ತಲೆಯನ್ನು ಅಳವಡಿಸಿ ಜೀವನವನ್ನು ಮರಳಿ ಕೊಡುತ್ತಾನೆ. ಗಣೇಶನ ಶಕ್ತಿಗಳು ಯಾವುದು ಎಂದರೆ ಬುದ್ಧಿಯ, ವಿದ್ಯೆಯ, ವಿಜಯದ, ವಿಘ್ನ ನಿವಾರಕ ದೇವತೆ. ಎಲ್ಲ ಕಾರ್ಯಗಳಿಗೂ ಮೊದಲು ಗಣೇಶನ ಪೂಜೆ ಮಾಡುವ ಸಂಪ್ರದಾಯ ಮೂಡಿಬಂದಿತು. ಗಣೇಶನ ಗುರುತುಗಳು ಯಾವುದು ಎಂದರೆ ಲಕ್ಷ್ಮಣ ಸಂಕೇತಾರ್ಥಕ, ಆನೆ ತಲೆ, ಜ್ಞಾನ ಬುದ್ಧಿವಂತಿಕೆ, ದೊಡ್ಡ ಕಿವಿಗಳು, ಒಳ್ಳೆಯದನ್ನು ಕೇಳುವುದು, ದೊಡ್ಡ ಹೊಟ್ಟೆ, ಸಹನೆಯ ಪ್ರತೀಕೆ, ಮೊಸಳೆ, ಮೂಷಕ, ಮನಸ್ಸಿನ ನಿಯಂತ್ರಣ ವಾಹನ ಅಂತ ಹೇಳಿದರು.
ಅನುಭವ ಮಂಟಪ. ಬಸವಣ್ಣ, ಅಲ್ಲಮಪ್ರಭು, ಚನ್ನ ಬಸವಣ್ಣನವರ ಬಳಿಕ ಕೂಡಲ ಸಂಗಮಕ್ಕೆ ಬಂದಳು.
ಅದೇ ಥರ ಇವಾಗ ಕಾರ್ತಿಕೇಯ ಜನನ ಮತ್ತು ಜನ್ಮ ರಹಸ್ಯವನ್ನು ತಿಳ್ಕೋಬೇಕು ಅನ್ನೋ ಥರ ಇದ್ದರೆ ನಾನು ಅದು ಕೂಡ ಮುಂದಿನ ವಿಡಿಯೋದಲ್ಲಿ ಪಾರ್ಟ್ 2 ಆಗಿ ಕನ್ವರ್ಟ್ ಮಾಡಿ ಹೇಳ್ತೀನಿ. ಸೊ ನಾನು ಇಲ್ಲಿ ಮೊದಲಿಗೆ ಬಂದು ಗಣೇಶನ ಫುಲ್ಲಾಗಿ ನಾನು ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಇವತ್ತು ನಾನು ಗಣೇಶಗೆ ಮೊದಲೇ ಎಲ್ಲ ರೂಪದಲ್ಲಿ ಪೂಜೆ ಮಾಡ್ತಾರೆ ಮೊದಲಿಗೆ. ಯಾಕೆ ಅಂತ ಗೊತ್ತಲ್ವಾ ನಿಮಗೆ? ಒಂದೇನೇ ಶುಭ ಕಾರ್ಯ ಇರಲಿ, ಏನೇ ಮನೇಲಿ ಶುಭ ಕಾರ್ಯ ಇದ್ದರೆ ಕೂಡ ಮೊದಲಿಗೆ ಗಣೇಶನನ್ನು ಪೂಜೆ ಮಾಡ್ತೀವಿ. ಯಾಕಂದರೆ ಎಲ್ಲ ವಿಘ್ನಗಳು, ಎಲ್ಲ ಕಷ್ಟ ದೂರವಾಗಲಿ, ಏನೇ ತೊಂದರೆ ಆಗಬಾರದು ಅಂತ ನಾವು ಮೊದಲು ಗಣೇಶನನ್ನು ಪೂಜಿಸಿ ಆ ನಂತರ ನಾವು ದೇವಾನುದೇವತೆಗಳಿಗೆ ಪೂಜೆಯನ್ನು ಸಲ್ಲಿಸ್ತೀವಿ. ಇದು ಪುರಾಣದಲ್ಲಿ ಬಂದಿರೋ ರೂಢಿಯಾಗಿದೆ. ಸೊ ಸಂಕಷ್ಟಿ ನಾವು ಯಾಕೆ ಮಾಡ್ತೀವಿ, ಸಂಕಷ್ಟ ಚತುರ್ಥಿನ ನಾವು ಯಾಕೆ ಮಾಡ್ತೀವಿ, ಏನಕ್ಕೋಸ್ಕರ ಮಾಡ್ತೀವಿ, ಗರ್ಕೆ ಹುಲ್ಲು ಏನಕ್ಕೆ ಇಡ್ತೀವಿ ಗಣೇಶನ ಹತ್ರ, ಗಣೇಶಗೆ ಗರ್ಕೆ ಹುಲ್ಲು ಮೋದಕ ಅಂದರೆ ಯಾಕೆ ಪ್ರಿಯವಾಗಿದ್ದು, ಅನ್ನೋದನ್ನು ನಾನು ಪ್ರತಿ ಪಾರ್ಟ್ 1 ಪಾರ್ಟ್ 2 ಆಗಿ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಆದಷ್ಟು ಅಂತಲೇ ಹೇಳ್ತೀನಿ. ಇವಾಗ ನಾನು ನಿಮಗೆ ಅವರಿಬ್ಬರ ಅಣ್ಣ ತಮ್ಮಂದಿರ ಕಥೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಅಣ್ಣ ಕಾರ್ತಿಕೇಯ, ತಮ್ಮ ಗಣೇಶ, ಪ್ರಸಿದ್ಧ ಕಥೆಗಳು, ಲೋಕ ಪ್ರದಕ್ಷಿಣೆ ಕಥೆ ಇದು. ಸೊ ಒಮ್ಮೆ ದೇವತೆಗಳು ಇಬ್ಬರಿಗೂ ಲೋಕ ಪ್ರದಕ್ಷಿಣೆ ಹಾಕುವ ಸ್ಪರ್ಧೆ ನೀಡುತ್ತಾರೆ. ಶಿವ ಪಾರ್ವತಿ ದೇವಾನುದೇವತೆಗಳು ಎಲ್ಲರೂ ಸೇರಿಬಿಟ್ಟು ನೀವಿಬ್ಬರು ಲೋಕ ಪ್ರದಕ್ಷಿಣೆ ಹಾಕ್ಬಿಟ್ಟು ಬನ್ನಿ ಅಂತ ಗಣೇಶಗೆ ಕಾರ್ತಿಕೇಯನಿಗೆ ಹೇಳ್ತಾರೆ. ಕಾರ್ತಿಕೇಯ ನಿಜವಾಗಿಯೂ ಲೋಕ ಪ್ರದಕ್ಷಿಣೆಗೆ ಹೊರಟಾಗ ಗಣೇಶನು ತಂದೆ ತಾಯಿಗಳಿಗೆ ಲೋಕ ಎಂದು ಪರಿಗಣಿಸಿದ. ಸೊ ಕಾರ್ತಿಕೇಯ ನಾನು ಮೂರು ಲೋಕನ ಸುತ್ತಿ ಬರ್ತೀನಿ ಅಂತ ಅವನ ಇದ್ರ ಮೇಲೆ ಅವನ ವಾಹನ ಮೇಲೆ ಪ್ರದಕ್ಷಿಣೆ ಹಾಕೋಕ್ಕೆ ಹೊರಟನು. ಆವಾಗ ಗಣೇಶನು ಏನು ಮಾಡುತ್ತಾನೆ ಅಂದರೆ, ಗಣೇಶನು ನನ್ನ ಮೂರು ಲೋಕ ತಂದೆ ತಾಯಿನೇ ಇದ್ದಾರೆ, ಸೊ ನಾನು ತಂದೆ ತಾಯಿಗೆ ಮೂರು ಲೋಕವನ್ನು ಸುತ್ತುತ್ತೀನಿ ಅಂತ ತಂದೆ ತಾಯಿಗೆ ಕೂಡಿಸ್ಬಿಟ್ಟು ಲೋಕವನ್ನು ಸುತ್ತುತ್ತಾ ಇರ್ತಾನೆ. ತಂದೆಗೆ ತಾಯಿಗೆ ಮೂರು ಸುತ್ತನ್ನು ಹಾಕ್ತಾ ಇರ್ತಾನೆ. ಆವಾಗ ಶಿವ ಪಾರ್ವತಿ ಏನಂತ ಕೇಳ್ತಾರೆ ಅಂದರೆ, ನಾವು ನಿಮಗೆ ಲೋಕನ ಸುತ್ತು ಬಿಟ್ಟು ಬನ್ನಿ ಅಂತ ಹೇಳಿದ್ದೀವಿ, ನಿನ್ನ ಅಣ್ಣ ಲೋಕ ಸುತ್ತೋಕೆ ಹೋಗಿದ್ದಾನೆ, ನೀನು ಯಾಕೆ ನನಗೆ ಸುತ್ತುತ್ತಾ ಇದೀಯಾ, ನಮ್ಮನ್ನು ಯಾಕೆ ಸುತ್ತುತ್ತಾ ಇದೀಯಾ ಅಂತ ಗಣೇಶ ಪಾರ್ವತಿಯವರು ಪ್ರಶ್ನೆನ ಮಾಡ್ತಾರೆ ಗಣೇಶನಿಗೆ. ಗಣೇಶ ಹೇಳ್ತಾನೆ, ನನ್ನ ಮೂರೂ ಲೋಕನೂ ತಂದೆ ತಾಯಿಯಾಗಿದ್ದೀರಾ, ಈ ಮೂರೂ ಲೋಕ ನಿಮ್ಮ ಪಾದದಲ್ಲಿದೆ ನನಗೆ, ಅಂದರೆ ನಾನು ಬೇರೆ ಲೋಕ ಸುತ್ತೋದು ಅವಶ್ಯಕತೆ ನನಗೇನಿದೆ, ಸೊ ನಂದು ಲೋಕ ನೀವೇ ಇದ್ದೀರಾ ಅನ್ನೋದಿದ್ರೆ ನಿಮಗೆ ನಾನು ಸುತ್ತೀನಿ ಅಂತ ಹೇಳ್ತಾನೆ ಗಣೇಶನು. ಸೊ ಆವಾಗ ಕಾರ್ತಿಕೇಯಗೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ ಅವನಿಗೆ, ನನಗಿಂತ ಮೊದಲು ಅವನು ಹೋಗ್ತಾನ, ಯಾಕಂದರೆ ಇದು ಮೊದಲಿಗೆ ಯಾರಿಗೆ ಪೂಜೆ ಆಗಬೇಕು, ಗಣೇಶನಿಗೆ ಪೂಜೆ ಬರಬೇಕಾ ಇಲ್ಲ ಕಾರ್ತಿಕೇಯಗೆ ಪೂಜೆ ಬರಬೇಕಾ ಅನ್ನೋದು ಗೋಸ್ಕರ ಇಲ್ಲಿ ಕಾರ್ತಿಕೇಯ ಆವಾಗ ತುಂಬ ಟೆನ್ಷನ್ ತೊಗೊಂಡ್ಬಿಟ್ಟು ನಾನು ಮೊದಲು ಹೋಗಬೇಕು, ಯಾಕಂದರೆ ನಾನು ಮೊದಲು ಹೋದೆ ಅಂದರೆ ನನ್ನನ್ನೇ ಪೂಜೆ ಮಾಡ್ತಾರೆ ಮೊದಲು ಅನ್ನೋ ರೀಸನ್ಗೆ ಅವನು ಬೇಗ ಹೋಗಬೇಕು ಅಂತಾನೆ. ಬಟ್ ಆದರೆ ಗಣೇಶನ ಬುದ್ಧಿವಂತಿಕೆ ಯೋಚನೆ ಮಾಡಿ ಅವನು ಹೇಗೆ ತಲೆ ಓಡಿಸ್ಬಿಟ್ಟು ಅವನು ಮೂರು ಲೋಕ ತನ್ನ ತಂದೆ ತಾಯಿಯನ್ನು ತಿಳ್ಕೊಂಡ್ಬಿಟ್ಟು ಮೂರು ಲೋಕವನ್ನು ಸುತ್ತಿದಾನಲ್ವ, ಅದಕ್ಕೋಸ್ಕರ ಪುರಾತನ ಕಾಲದಲ್ಲಿ ಬಂದ್ಬಿಟ್ಟು ಗಣೇಶನಿಗೆ ಮೊದಲು ಪೂಜೆ ಮಾಡಬೇಕು. ಎಲ್ಲೇ ಇರಲಿ, ಯಾವ ಲೋಕದಲ್ಲೇ ಇರಲಿ, ಯಾವ ಸ್ಥಳದಲ್ಲೇ ಇರಲಿ, ಗಣೇಶನನ್ನು ಪೂಜೆ ಮಾಡಬೇಕು. ಅದು ಆದಮೇಲೆ ನಾವು ಮತ್ತೊಬ್ಬರನ್ನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಆವಾಗಿಂದ ದೇವದೇವನಾಥಗಳು ರೂಢಿ ಮಾಡಿಕೊಂಡು ಬಂದಿರ್ತಾರೆ. ಸೊ ದೇವತೆಗಳಿಗೂ ಕೂಡ ಕಷ್ಟ ತಪ್ಪಿದ್ದಲ್ಲ, ಅವರು ಕೂಡ ಕಷ್ಟ ಬಂತು ಅಂದರೆ ಮೊದಲಿಗೆ ಗಣೇಶನ ಹತ್ರನೇ ಹೋಗ್ತಾರೆ. ಗಣೇಶ ಆದ ನಂತರನೇ ಶಿವನ ಹತ್ರ ಹೋಗೋದು. ಸೊ ಈ ಥರ ರೂಢಿ ಮಾಡ್ಕೊಂಡು ಬಂದಿರೋ ಅಂಥ ಪದ್ಧತಿನ ನಾವು ಈಗಿನ ಮಕ್ಕಳಿಗೆಲ್ಲ ಹೇಳಿಕೊಡಬೇಕು. ಯಾಕಂದರೆ ಈಗಿನ ಮಕ್ಕಳಿಗೆ ಆ ಥರ ಎಲ್ಲ ಏನು ಗೊತ್ತಿಲ್ಲ. ಸೊ ನಾವು ಹಿಂದಿನ ಪುರಾಣದಲ್ಲಿ ಎಲ್ಲ ನೋಡಿ ತಿಳಿದುಕೊಂಡು ಬಂದು ಮಕ್ಕಳ ಮುಂದೆ ಹೇಳಬೇಕು, ಅವರಿಗೆ ಕತೆ ರೂಪದಲ್ಲಿ ಹೇಳಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರೂ ಇಷ್ಟೊತ್ತು ವಿಡಿಯೋನ ನೋಡಿದ್ದೀರಾ, ತುಂಬಾ ತುಂಬ thank you ನಿಮಗೆಲ್ಲರಿಗೂ. ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ. ಆದಷ್ಟು ನೀವು ಲೈಕ್ ಕೊಟ್ಟಿದ್ದರೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಮತ್ತೊಂದು ವಿಡಿಯೋ ಹಾಕೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಮನೆ ಮಗಳಿಗೆ ಸಪೋರ್ಟ್ ಮಾಡಿ. Thank you.